ಪ್ರೀತಿಯ ಸ್ನೇಹಿತರೆ, ಬನ್ನಿ ಇವತ್ತು ಅಗಸೆ ಚಟ್ನಿ ಮಾಡೋಣ. ಅಗಸೆ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕು ಪದಾರ್ಥಗಳು ಅಂತ ನೋಡೋಣ. ಅಗಸೆ ಅಂದ ತಕ್ಷಣವೇ ಫಸ್ಟ್ ಬೇಕಾಗಿರೋದು ಅಗಸೆ. ಇದು ಅಗಸೆ. ಒಂದು ಸ್ವಲ್ಪ ಚಟ್ನಿಗೆ ಜೀರಿಗೆ ತೊಗೊಂಡಿದ್ದೀನಿ. ಚಟ್ನಿ ಪುಡಿ ಅಂತ ಅಂದಮೇಲೆ ಹುಣಸೆಹಣ್ಣು ಬೇಕೇ ಬೇಕು. ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ. ನಂತರ ಬೆಳ್ಳುಳ್ಳಿ, ಸ್ವಲ್ಪ ಖಾರದ ಪುಡಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು. ಈ ಎಲ್ಲ ಪದಾರ್ಥಗಳನ್ನು ಬಳಸ್ಕೊಂಡು ಅಗಸೆ ಚಟ್ನಿ ಮಾಡೋಣ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಅಗಸೆ ಚಟ್ನಿ ಮಾಡಲಿಕ್ಕೆ ಮೊದಲಿಗೆ ಒಂದು ಬೌಲ್ ಅಗಸೆಯನ್ನು ತೊಗೊಂಡಿದ್ದೀನಲ್ಲ, ಇದನ್ನೊಂದು ಸ್ವಲ್ಪ ಹುರ್ಕೊಳ್ಳೋಣ. ಸ್ನೇಹಿತರೆ, ಅಗಸೆನ ನೀವೇನಾದರೂ ಇದೇ ಥರ ಹುರಿತೀನಿ ಅಂತ ಹೋದರೆ ಅದು ಒಂದು ಸ್ವಲ್ಪ ಇದರಲ್ಲೊಂದು ಮ್ಯಾಜಿಕ್ ಇದೆ. ಇದಾದ ನಂತರ ಬೇಕಾದ್ರೆ ಅದನ್ನು ಒಂದು ವಿಡಿಯೋ ಮಾಡಿ ತೋರಿಸ್ತೀನಿ ಮ್ಯಾಜಿಕ್ ಹೆಂಗಿರುತ್ತೆ ಅಂತ. ಯಾವತ್ತೇ ಆಗಲಿ ಅಗಸೆ ಹುರಿಬೇಕಾದ್ರೆ ಒಂದು ಸ್ವಲ್ಪ ನೀರನ್ನು ಚಿಮ್ಕಿಸ್ಕೋಬೇಕು ಅಗಸೆಗೆ. ಯಾಕೆ ಅಂತ ನಾನು ಹೇಳ್ತೀನಿ ಆಮೇಲೆ. ಇಷ್ಟು ಚಿಮ್ಕಿಸ್ಕೊಂಡ್ರೆ ಸಾಕು. ಅಕಸ್ಮಾತ್ ಏನಾದರೂ ನೀವು ಅಗಸೆ ಹುರಿಬೇಕಾದ್ರೆ ನೀರು ಹಾಕ್ಕೊಳ್ಳಿಲ್ಲ ಈ ಥರ ಅಂತಂದರೆ ಅಗಸೆಗಳೆಲ್ಲ ಪಟ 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 ಅಂತ ಸಿಡಿದ್ಬಿಟ್ಟು ಮೇಲಕ್ಕೆ ಹಾರಿ ಹೋಗ್ತವೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ನೀರನ್ನ ಇದಕ್ಕೆ ಚಿಮ್ಕಿಸ್ಕೊಂಡ್ರೆ ಎಲ್ಲ ಅಗಸೆಗೂ ಈ ಥರ ನೀರು ಅಂಟ್ಕೋಬೇಕು. ಆವಾಗ ಹುರಿಬೇಕಾದ್ರೂ ಚಟಪಟ ಅಂತ ಸಿಡಿತವೆ, ಆದರೆ ಮೇಲಕ್ಕೆ ಹಾರೋದಿಲ್ಲ. ಅಕಸ್ಮಾತ್ ನೀವು ನೀರೇನಾದರೂ ಹಾಕ್ಕೊಳ್ಳಿಲ್ಲ ಅಂದರೆ ಮ್ಯಾಜಿಕ್ ಮಾಡ್ದಂಗೆ ಅಗಸೆ ಒಂದು ಅಗಸೆನೂ ಬೌಲೊಳಗೆ ಸಿಗೋದಿಲ್ಲ ನಿಮಗೆ. ಹುರಿತಾ ಇರಬೇಕಾದ್ರೆ ಬಾಣಲಿ ಒಳಗೆ ಒಂದು ಅಗಸೆನೂ ಉಳ್ಕೊಳ್ಳೋದಿಲ್ಲ, ಎಲ್ಲ ಚಟಪಟ ಚಟಪಟ ಅಂತ ಸಿಡಿದ್ಬಿಟ್ಟು ಹೊರಗಡೆ ಬಂದ್ಬಿಡುತ್ತೆ. ಅದು ಅಗಸೆದು ಮ್ಯಾಜಿಕ್ಕು. ಇದಾದ ನಂತರ ಒಂದೇ ಒಂದು ಸ್ವಲ್ಪ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ ಹೆಂಗೆ ಅವೆಲ್ಲ ಸಿಡಿದು ಹೋಗ್ತವೆ ಅಂತ. ಅದಕ್ಕೆ ಈಗ ಫಸ್ಟ್ ನಾವು ನೀರು ಚಿಮ್ಕಿಸ್ಕೊಂಡಿದ್ದೀವಲ್ಲ, ಈಗ ಚಟಪಟ ಸೌಂಡ್ ಮಾಡುತ್ತೆ, ಆದರೆ ಅದು ಸಿಡಿದು ಹಾರಿ ಹೋಗೋದಿಲ್ಲ. ಇದನ್ನು ಅಗಸೆನ ಚೆನ್ನಾಗೆ ಕಮ್ಮಗಾಗೋ ಥರ ಹುರ್ಕೋಬೇಕು ನಿಧಾನವಾಗಿ. ಜಾಸ್ತಿ ಹೈ ಫ್ಲೇಮ್ ಇಟ್ಕೊಳ್ಳೋದು ಬೇಡ, ಸ್ವಲ್ಪ ಕಡಿಮೆ ಇಟ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಹುರಿದಾಗ ಹೆಂಗಾಗುತ್ತೆ ಅಂದರೆ ಅಗಸೆ ನೋಡಿ, ಇದು ಬತ್ತಿದೆ. ಇವಾಗ ಅಗಸೆ ಬತ್ತಿರೋ ಥರ ಕಾಣಿಸುತ್ತೆ. ಚೆನ್ನಾಗಿ ಅದು ಹುರಿದು ಫ್ರೈ ಆಗಿದೆ ಅಂತ ಅಂದಾಗ ಅದು ಉಬ್ಬಿ ಬರುತ್ತೆ. ಈಗಿನ್ನೂ ಅದಿನ್ನೂ ಫ್ರೈ ಆಗಿಲ್ಲ, ಡ್ರೈ ರೋಸ್ಟ್ ಮಾಡ್ತಾ ಇದ್ದೀನಿ. ಎಲ್ಲ ಇದು ಡ್ರೈ ರೋಸ್ಟ್ ಆಯಿತು ಅಂದಾಗ ಇದು ಅಗಸೆ ಉಬ್ಬಿ ಡುಮ್ಮು ಕೂತ್ಕೊಳ್ಳುತ್ತೆ ನೋಡಿ. ಈಗಿನ್ನೂ ಊದ್ಕೊಂಡಿಲ್ಲ, ಚಪ್ಪಟೆ ಆಗಿದೆ ಇದ್ರದ್ದೆಲ್ಲ.
ಕೈ ಬಿಡೋ ಹಾಗಿಲ್ಲ, ಇಲ್ಲಾಂದರೆ ಸೀದ್ ಬಿಡುತ್ತೆ. ಕೈ ಆಡಿಸ್ತಾನೇ ಇರಬೇಕು. ಎಲ್ಲ ಅಗಸೆನೂ ಚೆನ್ನಾಗಿ ಫ್ರೈ ಆಗಬೇಕು, ಹುರಿಬೇಕದು. ನೋಡಿ, ಚಟಪಟ ಅಂತ ಸಿಡಿಲಿಕ್ಕೆ ಸ್ಟಾರ್ಟ್ ಆಗಿದೆ, ಸೌಂಡ್ ಆಗ್ತಾ ಇದೆ. ಆದರೆ ಅದು ಸಿಡಿದು ಹಾರಿ ಹೋಗೋದಿಲ್ಲ. ನೋಡಿ, ಕೈ ಬಿಡೋ ಹಾಗಿಲ್ಲ, ಕೈ ಬಿಟ್ಬಿಟ್ರೆ ಸೀದ್ಬಿಡುತ್ತೆ. ನೋಡಿ, ಸೌಂಡ್ ಕೇಳಿಸ್ತಾ ಇದೆಯಾ? ಅಕಸ್ಮಾತ್ ನೀವೇನಾದರೂ ನೀರು ಸಿಡಿಸ್ಲಿಲ್ಲ ಅಂತ ಅಂದಿದ್ರೆ ಅದು ಸಿಡಿಯೋದಕ್ಕೆ ಸ್ಟಾರ್ಟ್ ಮಾಡ್ತಾ ಇತ್ತು ಅಗಸೆ. ನೋಡಿ ನೋಡಿ, ಇಲ್ಲಿ ನೋಡಿ, ಹತ್ರ ಕಿಡಿ ನೋಡಿ ಹೆಂಗೆ ಸಿಡಿತಾ ಇದೆ ಅಂತ ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲ ಅಂದಿದ್ರೆ ಹೊರಗಡೆ ಎಲ್ಲ ಹಾರಿ ಬರ್ತಾ ಇದ್ವು. ನೀರು ಹಾಕಿರೋದ್ರಿಂದ ಈಗ ಹಾರ್ತಾ ಇಲ್ಲ. ನೋಡಿ ಹೆಂಗ್ ಡ್ಯಾನ್ಸ್ ಮಾಡ್ತಿದ್ದಾವೆ, ಮ್ಯೂಸಿಕ್ ಮಾಡ್ತಿದ್ದಾವೆ. ನೋಡಿ ನೋಡಿ, ಹತ್ರಕ್ಕೆ ಫೋಕಸ್ ಮಾಡು ಪಾಪು. ನೋಡಿ ಹೆಂಗ್ ಸಿಡಿತಾ ಇದ್ದಾವೆ, ಸೌಂಡ್ ಕೇಳಿಸ್ತಾ ಇದೆಯಾ? ಸೊ ಈಗ ಸಿಡಿಯೋದು ಸ್ವಲ್ಪ ಕಡಿಮೆ ಆಗ್ತಾ ಇದೆ ನೋಡಿ. ಈಗ ಅಗಸೆ ಕೂಡ ಸ್ವಲ್ಪ ಡುಮ್ ಡುಮ್ಮು ಕೂತ್ಕೊಂಡಿದ್ದಾವೆ. ಈ ಹಂತದಲ್ಲಿ ಅಗಸೆ ಚೆನ್ನಾಗಿ ರೋಸ್ಟ್ ಆಗಿದ್ದಾವೆ ಅಂತ ವಾಸನೆ ಕೂಡ, ಸ್ಮೆಲ್ ಕೂಡ ಬರ್ತಾ ಇದೆ. ಸೊ ಈಗ ನೋಡಿ, ನಾನು ಆವಾಗಲೇ ಚಪ್ಪಟೆ ಆಗಿದ್ದ ಅಗಸೆ ಸ್ವಲ್ಪ ಡುಮ್ಮು ಕೂತ್ಕೋತವೆ ಅಂತ ಹೇಳಿದ್ನಲ್ಲ, ನೋಡಿ ಇವಾಗ ಊದ್ಕೊಂಡಿದ್ದಾವೆ, ಕಾಣಿಸ್ತಾ ಇದೆಯಾ? ಡುಮ್ ಡುಮ್ಮಕ್ಕಾಗಿದ್ದಾವೆ. ಸೊ ಈ ಹಂತದಲ್ಲಿ ಅಗಸೆ ಫ್ರೈ ಆಗಿದೆ ಅಂತ ನಾವಿವಾಗ, ಆಮೇಲೆ ಚಟಪಟ ಸಿಡಿಯೋದು ಕೂಡ ಕಡಿಮೆ ಆಗ್ತಾ ಇದೆ ಸೌಂಡು, ಈಗ ಆಗಿದೆ ಅಂತ. ಈಗ ಇದನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡೋಣ. ಬಿಟ್ಮೇಲೂ ಒಂದು ಸ್ವಲ್ಪ ಹೊತ್ತು ಕೈ ಆಡಿಸ್ತಾ ಇರಬೇಕು, ಇಲ್ಲಾಂದರೆ ಬಿಸಿ ಇರುತ್ತಲ್ಲ, ಆ ಬಿಸಿಗೆ ಮತ್ತೆ ಕಪ್ಪುಗಾಗಿ ಒತ್ತು ಬಿಡ್ತವೆ, ಸೀದೋಗ್ಬಿಡ್ತವೆ. ಉತ್ತರ ಕರ್ನಾಟಕದಲ್ಲಿ ಪ್ರತಿ ಊಟಕ್ಕೂ ರೊಟ್ಟಿ ಜೊತೆಗೆ ಯಾವುದಾದ್ರೂ ಒಂದು ಚಟ್ನಿ ಬೇಕೇ ಬೇಕು. ಅದರಲ್ಲಿ ಅಗಸೆ ಚಟ್ನಿ ಕೂಡ ಒಂದು ಬಹಳ ಮುಖ್ಯವಾಗಿರೋದು. ಶೇಂಗಾ ಚಟ್ನಿ ಮಾಡ್ತಾರೆ, ಪುಟಾಣಿ ಚಟ್ನಿ ಮಾಡ್ತಾರೆ, ಅಗಸೆ ಚಟ್ನಿ ಮಾಡ್ತಾರೆ, ಈ ಥರ ನಾನಾ ಥರ ಚಟ್ನಿಗಳನ್ನು ಅವರು ಮಾಡಿಟ್ಕೊಂಡಿರ್ತಾರೆ. ಅದರಲ್ಲಿ ಅಗಸೆ ಚಟ್ನಿ ಕೂಡ ಬಹಳ ಮುಖ್ಯವಾದ್ದು. ಈ ಅಗಸೆ ಚಟ್ನಿ ಪುಡಿ ಅಂತಂದರೆ ಒಂದೇ ಅಲ್ಲ, ಇದರಿಂದ ತುಂಬ ಉಪಯೋಗಗಳಿದ್ದಾವೆ. ಇದರಲ್ಲಿ ವಿಟಮಿನ್ ಇ ಇರೋದ್ರಿಂದ ಹೇರಳವಾಗಿ ಇದರಲ್ಲಿ ನಾರಿನ ಅಂಶ ಇರುತ್ತೆ. ಹಾಗಾಗಿ ಇದನ್ನು ಪ್ರತಿಯೊಬ್ಬರೂ ಕೂಡ ಇದನ್ನು ತಗೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅದು ಒಂದು ಗಾದೆ ಇದೆ, ಅಗಸೆ ನೀನು ಬಲು ಸೊಗಸೆ ಅಂತ. ಹಾಗಾಗಿ ಇದು ಅಗಸೆ ಚಟ್ನಿ ಕೂಡ ಅಷ್ಟೇ ಪೌಷ್ಟಿಕಯುಕ್ತವಾಗಿರುತ್ತೆ, ಜೊತೆಗೆ ತುಂಬ ರುಚಿಯಾಗಿ ಕೂಡ ಇರುತ್ತೆ ಅಂತ ಹೇಳ್ಬೋದು. ಈಗ ನೋಡಿ, ಇದು ಅಗಸೆ ಎಲ್ಲ ತಣ್ಣಗಾಗಿದೆ ನೋಡಿ, ಏನು ಸಖತ್ತಾಗಿ ದಪ್ಪಗಾಗಿದ್ದಾವೆ, ಗುಂಡು ಗುಂಡು ಊದ್ಕೊಂಡಿದ್ದಾವೆ ನೋಡಿ, ಕಾಣಿಸ್ತಾ ಇದೆಯಾ? ಒಂಥರ ನನಗೆ ಹೆಂಗೆ ಕಾಣಿಸ್ತಾ ಇದೆ ಅಂತಂದರೆ ತಿಗಣೆ ಕಂಡಂಗೆ ಕಾಣಿಸ್ತಾ ಇದೆ. ನಾವು ಚಿಕ್ಕವರಿದ್ದಾಗ ತಿಗಣೆಗಳೆಲ್ಲ ಹಿಂಗೆ ಇರ್ತಾಯಿದ್ವು ನೋಡಲಿಕ್ಕೆಲ್ಲ. ಸೊ ಆ ಥರ ಅನ್ನಿಸ್ತಾ ಇದೆ. ಇದು ಈಗ ತಣ್ಣಗಾಗಿದೆ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ ಬನ್ನಿ. ಈಗ ಒಂದು ಮಿಕ್ಸರ್ ಜಾರ್ ತೊಗೊಂಡು ಅದಕ್ಕೆ ಎಲ್ಲ ಅಗಸೆಗಳನ್ನು ಹಾಕ್ಕೊಳ್ಳೋಣ. ಈ ಅಗಸೆಗೆ, ಇಷ್ಟು ಅಗಸೆಗೆ ಈಗ ಚಟ್ನಿ ಮಾಡಲಿಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಹಾಕೋಣ. ನೋಡಿ, ಇಷ್ಟೇ ಒಂದು ತೋಳೆ ಒಳಗೆ ಇಷ್ಟು ಇಷ್ಟು ಹುಣಸೆಹಣ್ಣು ಹಾಕೋಣ. ಇಷ್ಟೇ ಚಿಟಿಕಿ ಬೆಲ್ಲ, ಸ್ವಲ್ಪ ಬೆಲ್ಲ. ಆಮೇಲೆ ನೋಡಿ 1 ಸ್ಪೂನ್ ಜೀರಿಗೆ, ಒಂದು ಬೆಳ್ಳುಳ್ಳಿ. ನೋಡಿ ಇಷ್ಟಿದೆ, ಇಷ್ಟು ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಇದ್ರೇ ಚಟ್ನಿಗೆ ಒಂದು ಒಳ್ಳೆ ಘಮ ಮತ್ತು ಒಳ್ಳೆ ಟೇಸ್ಟು ಕೂಡ ಬರೋದು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಖಾರದ ಪುಡಿ. ಇದು ಅಷ್ಟೇ, ಸ್ವಲ್ಪ ಖಾರ ಜಾಸ್ತಿ ಇರಬೇಕು ಅಗಸೆ ಚಟ್ನಿಗೆ. ಖಾರ ಸ್ವಲ್ಪ ಮುಂದಾಗಿದ್ದರೆ ಅಗಸೆ ಚಟ್ನಿ ಟೇಸ್ಟ್ ಅಂತ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ಕೊಳ್ಳೋಣ ಒಂಚೂರು. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು. ಸೊ ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು, ಬೇಕಾದ್ರೆ ನಂತರನೂ ಟೇಸ್ಟ್ ನೋಡಿಕೊಂಡು ಬೇಕಂದರೆ ಹಾಕ್ಕೋಬೋದು. ಈಗ ಇದನ್ನು ಎಲ್ಲ ಹಾಕಿದ್ದೀನಿ, ಚಟ್ನಿಗೆ ಏನೇನು ಬೇಕೋ ಅದೆಲ್ಲ ಮಿಕ್ಸಿ ಮಾಡ್ಕೊಂಬಿಡೋಣ ಇದನ್ನು. ಬನ್ನಿ, ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಇದೆಯಾ ಹೇಗೆ ಅಂತ ಸ್ವಲ್ಪ ನೋಡ್ಕೊಳ್ಳೋಣ. ನೋಡಿ, ಇನ್ನೂ ಸ್ವಲ್ಪ ನೈಸ್ ಆಗಬೇಕು, ಇನ್ನೂ ಸ್ವಲ್ಪ ತರಿ ತರಿ ಇದೆ, ಇನ್ನೊಂದು ಸ್ವಲ್ಪ ಓಡಿಸೋಣ. ನೋಡಿ, ತರಿ ತರಿ ಇದೆ, ಇನ್ನೊಂದು ಚೂರು ನೈಸ್ ಆಗಬೇಕು, ನೈಸಾಗಿರಬೇಕು ಇದು ಚಟ್ನಿ. ಬೇರೆ ಶೇಂಗಾ ಚಟ್ನಿ ಅವೆಲ್ಲ ಆದರೆ ಸ್ವಲ್ಪ ತರಿ ತರಿ ಇದ್ದರೂ ನಡೆಯುತ್ತೆ, ಬಟ್ ಈ ಚಟ್ನಿ ಮಾತ್ರ ಅಗಸೆ ಚಟ್ನಿ ಪೂರ್ತಿ ನೈಸ್ ಪೌಡ್ರ್ ಆಗಬೇಕು.
ನೋಡಿ, ಈಗ ಮಿಕ್ಸಿ ಮಾಡಿದ್ದೀನಿ. ನೋಡಿ, ಹಿಂಗಾಗಿದೆ. ಆಹಾ, ಘಮ ನೋಡಿ ಹಿಂಗೆ ಬರ್ತಾ ಇದೆ ವಾಸನೆ. ನೋಡಿ, ಎಷ್ಟು ನೈಸಾಗಿ ಆಗಬೇಕು ಇದು. ಒಂದು ಸ್ವಲ್ಪ ವಾಸನೆ ಆಮೇಲೆ ಟೇಸ್ಟು ಎಲ್ಲ ಶೇಂಗಾ ಥರನೇ ಇರುತ್ತೆ. ಶೇಂಗಾ ಬೀಜ ಅದು ವಾಸನೆ ಟೇಸ್ಟ್ ಎಲ್ಲ ಇರುತ್ತೆ. ಬಟ್ ಆದ್ರೂ ರುಚಿ ಸ್ವಲ್ಪ ಬೇರೆಯೇ ಇರುತ್ತೆ. ಜೊತೆಗೆ ಸಿಕ್ಕಾಪಟ್ಟೆ ವಿಟಮಿನ್ಸ್ ಇರುತ್ತೆ ಇದರಲ್ಲಿ. ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈಗ ಇದನ್ನು ಒಂದು ಅಗಸೆ ಚಟ್ನಿ, ಆರೋಗ್ಯಕರವಾದ ಅಗಸೆ ಚಟ್ನಿ ರೆಡಿ. ಮಾಡೋದು ಹೆಂಗೆ ಅಂತ ನೋಡ್ಕೊಂಡ್ರಲ್ವ? ಸ್ವಲ್ಪ ಖಾರ ಜಾಸ್ತಿ ಇರಬೇಕು. ನೀವು ಮಾಡಬೇಕಾದ್ರೂ ನೆನ್ಪಿಟ್ಕೊಳ್ಳಿ ಇದಕ್ಕೆ. ಖಾರ, ಉಪ್ಪು, ಬೆಳ್ಳುಳ್ಳಿ, ಜೀರಿಗೆ ಪುಡಿ. ನೋಡಿ, ರುಚಿಕರವಾದ ಆರೋಗ್ಯಯುತ ಅಗಸೆ ಚಟ್ನಿ ರೆಡಿ. ಆರೋಗ್ಯಯುತವಾದ ಅಗಸೆ ಚಟ್ನಿ, ಹೇರಳವಾದ ವಿಟಮಿನ್ಸನ್ನು ಹೊಂದಿರತಕ್ಕಂಥ ಅಗಸೆ ಚಟ್ನಿ ಪ್ರತಿಯೊಬ್ಬರು ತಿನ್ನೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾ ಆರೋಗ್ಯ ಚಟ್ನಿ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೇಲಿ ಮಾಡ್ಕೊಳ್ಳಿ. ಧನ್ಯವಾದಗಳು.